ಅಲ್ಲ ಕನ್ಯವ, ಏನ್ ಹಿಂಗಾಗೋಯ್ತು? ಕನ್ಸು ಮನ್ಸಿನಲ್ಲಿ ಹೊರ್ಕಡಿತಿಲ್ವಲ್ದೆ, ಹಿಂಗಾಗೋಯ್ತದೆ ನಿನ್ ಪರಿಸ್ಥಿತಿ ಅಂತ ಬರ್ತೀನಿ ವಾತಾರಿಕ್ ಮಾತಾಡಕ್ಕಾಯ್ತದೆ ಅಂದ್ಬಿಟ್ಟು ಅವತ್ತು ಬಂದ್ಬಿಟ್ಟೆ. ಮಾತು ಅಡ್ಡಿಲ್ಲ, ಕತೆನೂ ಅಡ್ಡಿಲ್ಲ. ಇಲ್ಲ ಬಂದಳೇನೋ ಬಂದಳೇನೋ ಅಂದ್ರೆ ನೀನು ಈ ಪರಿಸ್ಥಿತಿಲಿ ಬರ್ತಿದ್ಯ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನನ್ನ ಮಗನ ಮದುವೆ ಮಾಡಗಂಟುವೆ ಓಡಾಡಿ ಮಟ್ಟಿ ಎಲ್ಲ ಮಾಡ್ದೆ ಕಣ್ಣೆ ಅವ್ವ. ನೀನು ನನ್ನ ಕಣ್ ಮುಂದೆ ಇದ್ರೆ ಒಂದು ಧೈರ್ಯ ಕಣ್ಣೆ ಅವ್ವ. ನೇವ ಅವ್ವ, ಅಲ್ಲ ಕಣವ, ಅದಕ್ಕವ ನಾನು ಬಿಟ್ಬಿಟ್ಟು ಯಾಕಂಗೆ ಹೊಂಟೋಗಿದ್ದಿ ನೀನು? ನಾನು ಯಾವುದಕ್ಕೂ ಧೈರ್ಯ ಮಾಡೋನು ನಮ್ಮ ಅವ್ವ ಹತ್ರದಲ್ಲಿ ಅವಳೆ ಕಷ್ಟ ಸುಖ ಕಾಯ್ತಾಳೆ, ನಮ್ಮ ಅವ್ವ ಇದ್ರೆ ಒಂದು ಧೈರ್ಯ ಅಂತ. ಈಗ ನೀನೇ ಇಲ್ದೆ ನಿಂಗೆ ಆಗ್ಬಿಟ್ರೆ ಏನು ಅವ್ವ? ಹೇಳವ, ಮಾಲ ಅಳ್ತಾವಳೆ ನೋಡವ, ನೋಡು. ಎದ್ದೇಳು ಅವ್ವ, ಅವ್ವ ಎದ್ದೇಳಿಲಿ. ಸಂಜೆ ಗಂಟ ಬಂದು ನಂದೇ ಬೋಯ್ತಿದ್ದಲ್ಲ, ಸಂಜೆ ಗಂಟ ಬಂದ್ಬಿಟ್ಟು ನೀನೇ ಸರಿಲ್ಲ ಕನ್ನೆ ಮಗ, ನೀನೇ ಸರಿಲ್ಲ, ಎಲ್ಲವ ಚೆನ್ನಾಗವ್ರೆ, ನೀನೇ ಸರಿಲ್ಲ ಅಂತಿದ್ದಲ್ನೇ ಅವ್ವ ನೀನು. ಮಗ್ಲಾದ್ರೂ ನನ್ನೇ ಬೈಯುವೆ, ನನ್ನೇ ಮಾಡುವೆ ಯಾವಾಗ್ಲೂ. ಸರಿ ಕತೆ ಹೇಳವ ಅವ್ವ, ಎದ್ದೇಳು. ಸರಿ ಕತೆ, ಎದ್ ಬಾಯ್ಲಿ. ಏನೋ ನೀ ಹೇಳ್ದಂಗೆ ಕೇಳ್ತೀನಿ ಕತೆ, ಬಾಯ್ಲಿ. ಏನು ಹೊಲ್ಕೋಯ್ತೀನಿ ಅಂತ ಹೋದವಳು ಸಂಜೆ ಗಂಟ ಹೊಲ ಮನೆ ಅದು ಇದು ಒಂದ್ಕಡೆ ಕೂತ್ಕೊಳ್ಳೋದ ಮಾಡದ ಮಟ್ಟದ ಅಂತ ಅನ್ನಕ್ಕಿಲ್ಲ. ಯಾವಾಗ ನೋಡ್ರು ಹೊಲ ಹೊಲ ಅನ್ಕಂಡೆ ಹೊಲದಲ್ಲೇ ಜೀವ ಬಿಟ್ಬಿಟ್ಟಲ್ಮೆ. ನೇವ ಎದೆಂಡದ್ ಯಾಕವ ಹಂಗ ಆಡ್ತಾ ಇದ್ದೀನಿ ನೀನು? ಕೇಳ್ದಮ್ಮ, ಎದಳು ಕೇಳ್ದಮ್ಮ, ಕೇಳ್ದಮ್ಮ ಬೇಕು, ಕೇಳ್ದಮ್ಮ, ಕೇಳ್ದಮ್ಮ, ಎದಳು ಬಾ ಕೇಳ್ದಮ್ಮ, ಕೇಳ್ದಮ್ಮ ಎದ್ ಬಾ. ಅವ್ವ ಎಲ್ಲ ಅಂತವಳೆ, ಇನ್ನೊಂದ್ಸಲಿ ನೀನು ಬರಕ್ಕಿಲ್ಲವಂತೆ, ಇನ್ಯಾವತ್ತೂ ನೀ ಬರಕ್ಕಿಲ್ವಂತೆ. ಬ್ಯಾಡ ಬಾ ಕಿವುದಮ್ಮ, ಅದೇ ಪಾಪ ಮಕ್ಕ ಹೋಗಿದಿ ನೀನು, ಬಾ ಸುಮ್ಮನೆ ನೀನು. ಕುಳ್ಳಗದ ಬೈತಾ ಕೂತವ್ನೆ ನಂಗೆ, ನೀನು ಕುಳ್ಳಗದ ಬೈದನೆ, ನೀನು ಎಲ್ಲಿಗೆ ಹೋಗಿದ್ದಿ ನೀನು? ಬಾ ಸುಮ್ಮನೆ. ಎಲ್ಲೂ ಇಲ್ಲ ಕೆಲವು ಇಲ್ಲ, ನೀನು ಒಂತೋಗ್ಬಿಟ್ಟಿದ್ದಿ, ದಳ್ಳುವ ಕಣೆಯ ಕಾಣೆ ಆಗ್ಬಿಟ್ಟಿದ್ದಿ ನೀನು. ಬದ್ದನೆಯ ಏನ್ ಮಾಡ್ತಿದ್ದಿ ನೀನು? ಬಾ ಕಿವುದಮ್ಮ, ಸುಮ್ಮನೆ ಬಾ ನೀನು. ಏ ತೀತದ್ಕೆ ನೋದು ಕುಲ್ಲ ಬುದ. ಬಾ ಕಿವುದಮ್ಮ, ಕಿವುಡಮ್ಮ, ಅಲ್ಲ, ಏನಾರು ಏನಾರು ತಪ್ಪು ಗಿಪ್ಪು ಮಾಡಿದ್ರೆ ಸರಿ ಬಿಡಮ್ಮ, ಸರಿ ಬಿಡವ, ಇನ್ನೊಂದ್ಸಲ ಕಲ್ತ್ಕೊಳ್ವೆ, ಇನ್ನೊಂದ್ಸಲ ಹಂಗೆ ಮಾಡಬೇಡ ಅಂತ ಹೇಳ್ತಿದ್ದೆ. ಒಂದು ದಿವಸನೂ ಅವ್ನು ಬಾಯಿ ಬಿಟ್ಟು ಬೋಯ್ನಿಲ್ಲ, ಬಾಯಿಗೆ ಬಂದಂಗೆ ಮಾತಾಡಲಿಲ್ಲ. ಯಾವಾಗ ನೋಡಿದ್ರು ಒಂದು ಒಳ್ಳೆ ಮಾತನ್ನ ಹೇಳ್ಕೊಡ್ತಿದ್ದೆ. ಈಗ ಯಾರಿದ್ದಾರಮ್ಮ ಹೇಳ್ಕೊಡಕ್ಕೆ ನನಗೆ? ಯಾರಿದ್ದರು? ನಾನು ಏನಾರು ಹೋಗ್ಲಿ, ಅಮ್ಮ ಅವಳೆ ಕಷ್ಟ ಸುಖ ಕಾಯ್ತಾಳೆ ಅಂತ ನಾನು ಅನ್ಕೊಂಡಿದ್ರೆ ನೀನು ಹಿಂಗೆ ಮಾಡ್ಬಿಟ್ಟು ಹೊಂಟೋದಲ್ಲಮ್ಮ ನೀನು. ಈ ಥರ ಬಾ, ನಂಗೆ ಹೊಸಿ ಬೇಜಾರೈತಲ್ಲ ಬಾ ಕಿವುಡಮ್ಮ ನಿಂದ ಅಮ್ಮ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ಅವತ್ತನೇ ಅಚ್ಚುಕಟ್ಟಾಗಿ ಕಾಪಿ ಗಿಪಿನೆಲ್ಲ ಕಾಯಿಸ್ಕೊಂಡು ಕುಡ್ಕೊಂಡು ತಮಾಷೆನೆಲ್ಲ ಮಾಡ್ಕೊಂಡು ಹೋಗಿದ್ದಿ. ಪುಟ್ಟಿ ತಿಮ್ಮು ಜೊತೆಗೆಲ್ಲ ಆಟಾಡ್ಕೊಂಡು ಹೋಗಿದ್ದಿ ನೀನು. ಈಗ ನೋಡಿದ್ರೆ ನೀನು ಹಿಂಗೆ ಆಗೋಗದಲ್ಲಮ್ಮ ನಿಂದ ಅಮ್ಮಯ್ಯ ಬಮ್ಮ ನೀನು. ಕಿವುಡಮ್ಮ ಅಲ್ಲ ಕಣಮ್ಮ, ನಾನು ಇರೋಳೊಬ್ಬ ಅಮ್ಮ ಅಂತ ನಾನು ಅನ್ಕೊಂಡಿನಿ. ನಮ್ಮ ಅಪ್ಪನ ಕಡೆಯಿಂದಾಗ್ಲಿ, ನಮ್ಮ ಅಮ್ಮನ ನಮ್ಮ ಅವ್ವನ ಕಡೆಯಿಂದಾಗ್ಲಿ ಒಬ್ರು ನನ್ನ ನಿನ್ನಂಗೆ ನೋಡ್ಕೊಂಡಿಲ್ಲ ಕಣಮ್ಮ. ಅಜ್ಜಿದಿರು ತಾತಿರು ಅಂತ ಬಾರಿ ಅವರೇ, ಅವ್ರು ಒಬ್ರು ನಿನ್ನಂಗೆ ಆಸೆ ಮಾಡಿಲ್ಲ ಕಣಮ್ಮ. ನೀನು ಏನೋ ಸ್ವಂತ ಅಮ್ಮ ಅನ್ಕೊಂಡು ನಾನಿದ್ರೆ ನೀನು ಅಲ್ಲ ಕಣಮ್ಮ, ನಮಗೆ ಕಣ್ಣಲ್ಲಿ ನೋಡೋಕೈತಲ್ಲ ಕಣಮ್ಮ ನಿಂದ ಅಮ್ಮ ಕಣಮ್ಮ. ಬಮ್ಮ ಕಿವುಡಮ್ಮ ಬಾ. ಅಲ್ಲ ಕಣತೆ, ಏನೋ ನೀವು ಆಡ್ತಿದ್ರಲ್ಲ ಅದಕ್ಕೆ ಕೋಪ ಬರೋದು, ಒಂದು ನಾಲ್ಕು ಬೈತೆ ಒಂದು ಮಾತು. ಏನು ಅತ್ತೆ ಸೊಸೆ ಮಾತಾಡಕ್ಕಿಲ್ವ ಮುಟ್ಟಕ್ಕಿಲ್ವಾ? ಹೋಗ್ಲಿ. ಅಲ್ಲ ಕಣತೆ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ತಾನೇ ಹೋದ್ರಿ ಅವತ್ತು. ಆ ದಿನ ಬೊಯ್ಯೂರಿ ನನಗೆ. ಅವತ್ತು ಬೊಯ್ದನೆಯ ಮಟ್ನು ಬೊಯ್ನೂ ಇಲ್ಲ ಏನೂ ಇಲ್ಲ, ನೆಗ್ನೆಗ ಆಡ್ಕೊಂಡು ಹೋಗ್ಬಿಟ್ಟು ಎಲ್ಲನ ಸಾಯ್ತೀನಿ ಅನ್ನೋದಕ್ಕೇನೋ ನೀವು ನನ್ನ ಜೊತೆ ಬೊಯ್ದನೆಯ ಜಗಳ ಮಾಡ್ದೆ ಹಿಂಗ ಹೊಂಟೋದ್ರಲ್ಲ. ಅಯ್ಯ ಅಲ್ಲ, ಎಲ್ಲವ ಹಿಂಗೆ ಮಾಡ್ಬಿಟ್ಟು ಮನೆಯ ಎಲ್ಲನೂ ಬಂದು ಹೇಳ್ಕೊಡಿವ್ರಿ, ಹಿಂಗಲ್ಲ ಹಂಗೆ, ಹಂಗಲ್ಲ ಹಿಂಗೆ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಈಗ ಯಾರು ಹೇಳೋರಿದ್ದರು ಕೇಳೋರಿದ್ದರು? ನಿಮ್ಮ ಮಗುನ ನೀವೇ ಅದ್ ಬಸ್ಸಲ್ಲಿ ಇಟ್ಕೊಂಡಿದ್ರಿ, ಎದುರಿಸ್ಕೊಂಡು ಬದ್ರಿಸ್ಕೊಂಡು. ಈಗ ನಾನು ಹೆಂಗೆ ಏನು ಮಾಡನೆ? ಏನೋ ವಟ ವಟ ಅನ್ಕೊಂಡು ಏನೋ ಅನ್ಕೊಂಡು ಮನೇಲೊಂದು ಇಡೀ ಜೀವ ಹೆಂಗೋ ಬೀಳ್ತದೆ ಅನ್ಕೊಂಡು ಹೆಂಗೋ ಒಂದು ಧೈರ್ಯ ಮಾಡ್ಕೊಂಡಿದ್ದು. ಈಗ ನಮ್ಮನ್ನು ಬಿಟ್ಬಿಟ್ಟು ಹೊಂಟೋದ್ರಲ್ಲ, ಇದು ಯಾವ ಬಂಗುಕ್ಕೆ? ಅಲ್ಲ ಕಣತೆ, ಅಷ್ಟು ಅಚ್ಚುಕಟ್ಟಾಗಿ ಚೆನ್ನಾಗಿ ಹೋಗಿದ್ದೀರಲ್ಲ, ಹೋಗ್ಲಿ. ಹುಷಾರಿದ್ದಿದ್ದಿಲ್ಲ ಕಣ, ಇಲ್ಲ ಭಾರಿ ವಯಸ್ಸಾಗಿತ್ತು ಹುಷಾರಿದ್ದಿಲ್ಲ ಅಂತಂದ್ರೆ ಅಯ್ಯೋ ಹುಷಾರಿಲ್ವಲ್ಲ ಹೋದ್ರೆ ಹೋಗ್ಲಿ ಅನ್ಕೊಳ್ಳೋದು. ಉಣ್ಕೊಂಡು ತಿನ್ಕೊಂಡು ಗುಂಡು ಕಲ್ಲಂಗೆ ಇದ್ಬಿಟ್ಟು ಇದ್ದಕ್ಕಿದ್ದಂಗೆ ಹಿಂಗೆ ಆಗ್ಬಿಟ್ರೆ ಇಲ್ಲವೇ ಇನ್ನೂ ಅಚ್ಚುಕಟ್ಟಾಗಿದೆ. ಇನ್ನೂ 20-30 ವರ್ಷ ಬರೀವ್ರಿ. ಆ ಭಗವಂತ ಮೋಸ ಮಾಡ್ಬಿಟ್ನಲ್ಲ ಮೋಸವ. ಬನ್ನಿ, ನಿಮ್ಮ ಮಗುನ ನನ್ನ ಕಣ್ಣಲ್ಲಿ ನೋಡಕ್ಕಾಯ್ತಲ್ಲ ಕತೆ. ಯಾಕೆ ಹಿಂಗೆ ಮಾಡ್ಕೊಬಿಟ್ರಿ ನೀವು ಅಷ್ಟೊತ್ತಾದ್ರೂ? ಅಲ್ಲ, ಏನಾರು ಹೋಗ್ಲಿ, ಹಿಂಗೆ ಆಗ್ಬೇಡ್ದಾಗಿತ್ತು ಕಿವುಡಮ್ಮನ್ಗೆ. ಕಿವುಡಮ್ಮನ್ ಕಂಡ್ರೆ ನನ್ಗೇನು ಆಸೆ ಏನೂ ಅಲ್ಲ, ಬೋಯ್ಕತ್ತಿದೆ. ಆದ್ರೂ ಒಳ್ಳೆ ಮನ್ಸೇನೆ, ಕಷ್ಟ ಸುಖಕ್ಕೆಲ್ಲ ಕಾಸು ಕೊಡೋಳು. ನನ್ನ ಗಂಡ ತಲೆ ಪಿನ್ನು ಅಂದ್ಬಿಟ್ಟು ಅದಕ್ಕೆ ಇದಕ್ಕೆ ಕಾಸು ಕೊಡ್ಲಿಲ್ಲ ಅಂದ್ರೆ ಕಾಸು ಕೊಡೋಳು. ಎಲ್ಲ ಹಬ್ಬಕ್ಕೂ ಬಟ್ಟೆ ತೆಗಿಯೋಳು. ಈಗಲೂ ಬಟ್ಟೆ ತೆಗ್ದಳು ಉಗಾದಿ ಹಬ್ಬಕ್ಕೆ. ಇಂಥವಳು ಏನಾರು ಆಗ್ಲಿ ಬೊಯ್ದಾಡ್ತಿದ್ದ ಇಲ್ಲ ಅಂತಲ್ಲ, ಕಿವುಡಮ್ಮನ್ ಕಂಡ್ರೆ ಹೊಟ್ಟಾಡ್ತಿದ್ದ. ಅದೆಲ್ಲ ಪುಟ್ಟಾಕು ಕಷ್ಟ ಸುಖಕ್ಕೆಲ್ಲ ಆಗೋಳು. ಬಟ್ಟೆ ಬರೇ ಇಲ್ಲ ಅಂದ್ರೆ ಏನೋ ತಕೊಡೋಳು, ಅದು ಇದು ಇಲ್ಲ ಅಂತ ಹೇಳಿದ್ರು ಕಾಸು ಕೇಸ್ಗೆ ಖರ್ಚು ಪರ್ಸ್ಗೆ ಕಾಸು ಕೊಡೋಳು. ಈ ಪಾರಿ ಚೆನ್ನಾಗಿ ನೋಡ್ಕೊಂಡಿದ್ಲು.
ಸುಮ್ಮನೆ ಹೇಳ್ಬೇಡ್ದು, ಬಾರಿ ಚೆನ್ನಾಗಿ ನೋಡ್ಕೊಂಡಿದ್ಲು. ಹಿಂಗಾಗೋಯ್ತಲ್ಲ ಮಾತಾರೆ ತಾನೆಯ. ನಾನು ಪಾತ್ರೆ ಬೆಳಗೋಗ್ತೀನಿ, ಹೊಲ್ಕೋಯ್ತೀನಿ ಅನ್ಕೊಂಡು ಮಾಲನ್ಗೆ ಹೇಳ್ಬಿಟ್ಟು ಹೋದ್ಲು. ನಾನು ಹಾಳಾದವಳು ಮಾತೇ ಆಡಿಸ್ತಿಲ್ಲ. ನಾನು ಪಾತ್ರೆ ಬೆಳ್ತಾನೆ ಕುತ್ಕೊಬಿಟ್ಟೆ. ಇದು ಏನು ಹಿಂಗಾಗೋಯ್ತಲ್ಲ, ಏನು ಹಿಂಗಾಗೋಯ್ತಲ್ಲ, ಥೂ.
ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಆದದ? ಮುಂದಿನ ಕರೆ ಎಲ್ಲ ಮಾಡಬೇಕು. ಗಿರ್ಜಾ, ಬಾವರು ಎಲ್ಲಿ ಬರ್ತಿದಾರೋ ಕೇಳು, ಫೋನ್ ಮಾಡು, ಫೋನ್ ಮಾಡು.
ಅಯ್ಯೋ, ಬಂದಾರಂತೆ, ಸುಮ್ಮನೆ ಇರಿ. ನೀವು ಯಾಕಂಗ ಆಡ್ತಾ ಇದೀರಿ? ನನ್ನ ಹೊಟ್ಟೆ ಯಾಕಂಗ ಉರಿಸ್ತಾ ಇದೀರಿ? ಫೋನ್ ಮಾಡಿತಿಲ್ವಾ? ಬಂದಾರಂತೆ, ಸುಮ್ಮನಿರಿ. ಸಂಜೆ ಆದದಂತೆ. ಇವತ್ತು ಏನು ಕಾರ್ಯಗಿರಿ ಏನು ಮಾಡೋಕ್ಕಾಯ್ಕಿಲ್ಲ, ಎಲ್ಲವ ನಾಳೆಗೆ ಮಾಡಬೇಕು ಕತೆ.
ಏ, ಮನೆ ತಾವೇನು ಕಾರ್ಯಗಿರಿ ಏನು ಮಾಡೋದು ಬೇಡಕತೆ. ಅಲ್ಲಿಗೆ ತಕೊಬರಕ್ಕೆ ಹೇಳ್ಬಿಡಿ. ಇರಿ, ಅವ್ರು ಹೊರಟವ್ರೆ ಏನೋ ಗೊತ್ತಲ್ಲಿ ಬೇಕಾರೆ ಹೋಗಕ್ಕಾಯ್ತದೆ ಸಮಾಧಿ ತವಕೆ.
ಅಲ್ಲ, ಏನ್ ನೀವು ಹಿಂಗೆ ಮಾತಾಡ್ತಾ ಇದ್ದೀರಿ? ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಸಾಮಾನ್ಯ ಪಾಮಾದಿ ಎಲ್ಲ ಅನ್ಕೊಂಡು ಸುಮ್ಮನಿರಿ ನೀವು. ನಮ್ಮ ಅವ್ವಂಗೆ ಏನು ಆಯ್ಕಿಲ್ಲ ಕತೆ. ಅವ್ವ, ಅವ್ವ, ಬಾ. ಅಲ್ಲ, ಕಷ್ಟ ಸುಖ ಕಾಯ್ತಿದೆ. ಬಾಡು ಮೀನ್ ಹೆಸರು ಮಾಡೋದು ಅನ್ನಂಗಿಲ್ಲ. ಎತ್ಕೊಬಂದು ಎತ್ಕೊಬಂದು ಓಡಿ ಓಡಿ ಬರ್ತಿದೆ ಅಟ್ಟಿಗೆ. ಒಂದು ಉಪ್ಪು ಹೆಸರು ಮಾಡಲಿ, ಬಾಳ್ನ ಹೆಸರು ಮಾಡಲಿ, ಬೆಳೆ ಹೆಸರು ಮಾಡಲಿ, ಮಗಳಿಗೆ ಅನ್ಕ ಒತ್ಕೊ ಬರ್ತಿದೆ ನೀನು. ಉಣ್ಣೋದು ತಿನ್ನೋದು ಎಲ್ಲನೂ ನೀನು ಏನು ಕಡಿಮೆ ಮಾಡಿದೆ, ಎಲ್ಲನೂ ಒತ್ಕೊ ಬರ್ತಿದೆ. ಈಗ ನಾನು ಯಾರು ಕೇಳೋಣ ಬಾ? ನಮ್ಮ ಅವ್ವ ಅವಳೆ ಅಕ್ಕ ಪಕ್ಕದ ಎಲ್ಲ ದೇವ ಧೈರ್ಯ ಕಣವ ನನಗೆ. ಏ ಅವ್ವ, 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 ಅವ್ವ. ಮಹೇಶನ್ ಫೋನ್ ಮಾಡಿದ್ದೀರಣ್ಣ? ಅಣ್ಣ, ಮಹೇಶನ್ ಫೋನ್ ಮಾಡಿದ್ದೀರಾ? ಉಂಕನ್ ಕತೆ ಮಾಡೀನಿ, ಅವರು ಹೊರಟಿದಾರಂತೆ. ಪಾರ್ವತಿಗೂ ಮಾಡೀನಿ, ಪಾರ್ವತಿನೂ ಬರ್ತಾವನಿ ಅಂತ ಹೇಳಿದ್ಲು. ರಮೇಶ ಎತ್ತ ಗೊತ್ತಾ ಕಾಣ್ತಾನೆ ಇಲ್ವಲ್ಲ. ಅಯ್ಯೋ, ನನ್ನ ಮಗನ್ಗೆ ನಾ ಅತ್ತೆ ಅಂದ್ರೆ ಭಾರಿ ಆಸೆ ಕಂತ ಕಡಿ, ಬೇಜಾರು ಮಾಡ್ಕೊಂಡು ಇನ್ನೆಲ್ಲಿ ಕೂತಿದ್ದಾನೋ ಕಡೆ. ಎಲ್ಲರಿಗಿಂತವೇ ಭಾರಿ ಆಸೆ ರಮೇಶನ್ಗೆ. ಕುಳ್ಳನ್ ಕಂಡ್ರೆ ಅಮ್ಮಂಗೆ ಭಾರಿ ಆಸೆ ಇದ್ರುವೆ, ಅಮ್ಮನ್ ಕಂಡ್ರೆ ರಮೇಶನ್ಗೆ ಭಾರಿ ಆಸೆ. ಎಲ್ಲಿ ಕೂತಿದಾನೋ ಏನೋ. ಫೋನ್ ಮಾಡಿ, ರಮೇಶನ್ಗೆ ಫೋನ್ ಮಾಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.